ಮುಂಜಾನೆನ ಹಿಂಗೆ ಆಕೈತೆ ಅನ್ಕೊಂಡಿದ್ದಿದ್ದಿಲ್ಲ ರೀ. ನಿನ್ನೆ ಎಲ್ಲ ಬಿತ್ತಿದ್ದು, ಇವತ್ತು ನೀರು ಹಾಸ್ಬೇಕಂತೇಳಿ ಮಾಡಿದ್ವಿ. ಮೋಟ್ರು ತಂದು ಇಟ್ಟಿದ್ರು, ಎಲ್ಲ ಆಗಿತ್ತು. ಆದ್ರೆ ಟೀಸ್ಯಾಗ ಏನೋ ಆಗೈತೆ ರೀ. ನಮ್ಮ ಟೈಮ್ ಚಲೋ ಇಲ್ಲ ರೀ. ಒಟ್ಟು ನೀರು ಹಾಸ್ಬೇಕಂತ ನಾವು ನಾನು ಟೀಸ್ಯಾಗ ಏನೋ ಆಗಿಬಿಟ್ಟೈತಿ, ಮೋಟ್ರ್ ಚಾಲೂ ಆಗವಲ್ದು. ಹಿಂಗೆ ಬರೋಣ ಕೆಳಗೆ ತೆಂಗಿನಕಾಯಿ ಬಿದ್ದಿದ್ದು. ತೆಂಗಿನಕಾಯಿ ಅಲ್ಲಿ ಒಂದು ಚೀಲ ತುಂಬೈತ್ರಿ. ಅಲ್ಲಿ ಮ್ಯಾಗ ಅದಾವ ಕಾಣಿಸ್ತಾ ಇಲ್ಲ ನೋಡ್ರಿ ನಿಮ್ಮ ಬಿಸಿಲಿಗೆ. ಅಲ್ಲಿ ಒಂದು ಚೀಲ ತುಂಬಿ ಮ್ಯಾಗಿಂದ ಒಂದು ಗೊಂಚಲನ ಬಿದ್ದೈತಿ ಪೂರಾ. ಮತ್ತು ತೆಂಗಿನ ಪರಿ ಜೊತಾಡತೈತಿ ಅಲ್ಲಿ. ಅದ್ರ ಹಂತ್ಯಾಕ ಹೋಲಾಕ ಅಂಜಿಕೆ ಬರ್ಲತ್ತೈತಿ. ಎಲ್ಲಿ ಬೀಳ್ತೈತಿ ಏನು ಮಾಡ್ತೈತೆ ನೋಡ್ರಿ ಅಲ್ಲಿ. ಅದು ಹೆಂಗೆ ಜೊತಾಡತ್ತೆ. ಮ್ಯಾಗಿಂದ ಒಂದು ಇದು ಬಿದ್ದೈತಿ ಗೊಂಚಲು ಪೂರಾ. ಇಲ್ಲಿ ಇಟ್ಟು ನೋಡ್ರಿ ಚೀಲದಾಗ ತುಂಬೈತಿ ಚೀಲ ನೋಡ್ರಿ. ಗೊಬ್ಬರ ಚೀಲ ಫುಲ್ ತುಂಬೈತಿ. ಮ್ಯಾಗ ನೋಡ್ರಿ ಅದು ಅದು ಜೊತಾಡತೈತಿ. ಅದೇನು ಐತ್ರಲ್ಲ ಒಣಗಿದ್ದು ಅದು ಜೊತಾಡತೈತಿ. ಅಲ್ಲಿದ ಬಿದ್ದೈತಿ. ಅದು ಯಾವಾಗ ಯಾರ ತಲ್ಯಾಗ ಬರ್ತೈತಿ ಹೇಳಕ್ಕೆ ಬರಲ್ಲ. ಬಿತ್ತಂದ್ರೆ ಮತ್ತು ಕಲಾಸೆ. ಮ್ಯಾಗ ಮಡಿದ ಕಟ್ಕೊಳ್ಳತ್ತ ನಿನ್ನೆ ಬಿತ್ತಿಲ್ಲ, ಅಲ್ಲಿ ಹೋಗಿ ಮಡಿದ ಕಟ್ಕೊಳ್ಳಂತೆ ನಡ್ರಿ ಅವು. ಈಗ ಮಡಿ ಕಟ್ಕೋಬೇಕ್ರಿ. ಇದು ಇಲ್ಲೊಂದು ಸ್ವಲ್ಪ ಆ ಕಡೆ ಈ ಕಡೆ ನೀರು ಹೊಡೆದಾಡ್ತೈತಲ್ಲ, ಇದು ಕರೆಕ್ಟ್ ಐತಿ. ಈಗ ಇದನ್ನ ಇದು ಐತೇನು ಇದೈತ್ಲೆ ಇಲ್ಲಿ, ಇದನ್ನ ತೆಗೆದು ಅಲ್ಲಿ ಹಚ್ಕೋಬೇಕು. ಇದೇನು ನೀರು ಹೋತತಿಲ್ಲ ಅಂದ್ರೆ ಇದು ಒಂದು ದೊಡ್ಡ ಮಡಿ ಆಗೈತಿ. ಅಲ್ಲಿದ ನೀರು ಬರ್ತೈತಿಲ್ಲ ಚೇಂಬರ್ದಿಂದ, ಆ ಚೇಂಬರ್ದಿಂದ ನೀರು ಬಂದೈತೆ. ಇದೊಂದು ಖಾಲಿ ತಿರುವುದಿಲ್ಲಿ, ಈ ತಿರುವಿ ಈ ಕಡೆದು ಒಂದು ಹೋಗ್ತೈತಿ, ಅಲ್ಲಿ ಒಂದು ಭಾಳ ಇದು ಆಗ್ತಾರೆ. ನೀರು ಬರೋಣ ಅಲ್ಲಿ ಡೈರೆಕ್ಟ್ ಹೋಗಲ್ಲ ಅದು. ಹೆಂಗೆ ಮಾಡಿ ತಿರುವುದು ಮತ್ತೆ ಮಾಡೋದು. ಇಲ್ಲಿ ಬೋದ ಈ ಕಡೆ ಹಾಕೋದು ಬಿಟ್ಟು ಇಲ್ಲಿ ಹಾಕಿಬಿಟ್ಟಾನ. ಇನ್ನೊಂದು ಒಟ್ಟು ಕಟ್ಕೋಬೇಕು ಇಲ್ಲಿ ತನಕ, ಒಟ್ಟು ಒಬ್ಬಿ ಈ ಕಡೆ ಹೋಗೋದು ಹೋಗ್ಬೇಕು. ಇದು ಅಷ್ಟೇ ಕಟ್ಕೋಬೇಕು, ಆ ಕಡೆ ಏನಿಲ್ಲ. ಫುಲ್ ಮನಗಂಡು ದಿಪ್ಪಿದ್ದ ದಂಡೇಲಿ ಬಿದ್ದ ಒಟ್ಟ ಬೋದ ಏನು ಹೇಳಿ ಮಾಡಿಸ್ದಂಗೆ ಐತಿ, ಹಂಗೆ ಬಿದ್ದ. ಇಲ್ಲೇ ಅಷ್ಟೇ. ಇದು ಏನೈತ್ಲೆ ಇದು ಈಗ ಒಡ್ಡ ತೆಗೆದು ಈ ಇದಕ್ಕೆ ಹಾಕೋಬೇಕು ಅಷ್ಟೆ. ಮತ್ತು ಇವತ್ತು ಚಾಲೂ ಮಾಡಿ ನೀರು ಹಾಸ್ಬೇಕಂತೇಳಿ ಮಾಡಿದ್ನಿ, ಆದ್ರೆ ಏನು ಮಾಡೋದು, ಟಿ ಸ್ಯಾಗ ಏನೋ ಆಗೈತಿ, ಏನು ಮಾಡಕ್ಕೆ ಬರಲ್ಲ. ಟಿ ಸಿ ಎಲ್ಲೈತಪ್ಪ ಅಂತ ಹೇಳಿ ಅಂದ್ರೆ ಅಲ್ಲಿ ಕಾಣ್ತೈತೆ ನೋಡಿರಿ. ನಾನು ಬೆಟ್ ಮಾಡಿ ತೋರಿಸ್ತೀನಿ, ಅದ ಟಿ ಸಿ. ನಾವು ನೀರು ದಿನ ಏನಾಗಿಲ್ಲ, ಈಗ ನಮ್ಗೆ ನೀರಿಗೆ ಬಂದಾವ. ಈಗ ಈಗ ನೀರಿಗೆ ಬಂದವು, ಈಗ ಕಾಡ್ಲತ್ತೈತೆ ಅದು. ಏನು ಮಾಡೋದು, ನಮ್ಮ ರೈತರ ಬಾಳೆನೇ ಹಿಂಗೈತೆ ನೋಡ್ರಿ.
ಒಮ್ಮೊಮ್ಮೆ ಕರೆಂಟ್ ಸರಿಯಾಗಿ ಕೊಡೋದಿಲ್ಲ, ಒಮ್ಮೆ ಟಿ ಸಿಗೆ ಏನರ ಆತೈತಿ. ಹಂಗೆ ಆದರೂ ರಾತ್ರಿ ಬರ್ತಾನ ಕೂಡ್ಕೇರಿ ನಾವೆಲ್ಲ ಕಷ್ಟಪಟ್ಟು ನೀರು ಹಾಸಿ ಬೆಳೆ ತೊಗೊಂಡು ಹೋದ ಮಾಲು ಮಾರ್ಲಕ್ಕ ಹೋದ್ರೆ ನಮಗೆ ರೇಟ್ ಸಿಗೋದಿಲ್ಲ. ಅವ್ರು ಹೇಳಿದ ರೇಟ್ ಹಚ್ಬೇಕು. ಮತ್ತು ಅವ್ರದ್ದು ಮಾಲು ಆದ್ರೆ ಅದು ಇದು ಅವ್ರು ಹೇಳ್ದಟ್ಟು ನಾವು ಕೊಟ್ಟು ಬರ್ಬೇಕು. ನಮ್ಮ ಮಾಲು ನಾವು ಬೆಳೆದಿದ್ದಾದ್ರೆ ಅವ್ರು ಹೇಳ್ದಟ್ಟು ನಾವು ಕೊಟ್ಟು ಬರ್ಬೇಕು. ಏನಪ್ಪ ಹಿಂಗಾದ್ರೆ ರೈತರು ಎಂದೂ ಮುಂದಾಗೋದಿಲ್ಲ, ಉದ್ಧಾರ ಆಗೋದಿಲ್ಲ. ಬರೀ ಇದೇನು ಇದು ಮಾ ಅವ್ರ ಫ್ಯಾಕ್ಟ್ರಿ ಇದವರು ಇದೇನು ದಲ್ಲಾಳ್ಗ್ಯಾರ ನಡು ಹೊಡ್ಕೋತಾರಲ್ಲ ಅವರ ಎಲ್ಲ ರೈತ್ರ ಮ್ಯಾಗ ಐತ್ರಿ, ಅವ್ರ ಮ್ಯಾಗ ಏನೇನು ಇಲ್ಲ. ಎಲ್ಲ ಕಡ್ಲೆ ಬೀಜ ಬಿತ್ತು ಎಲ್ಲ ಮಾಡಿ ಟಿ ಸಿ ಇದು ಆಲತ್ತೈತಿ. ಏನು ಮಾಡ್ತೀರಿ? ಟಿ ಸಿ ಕಾಯಿಲ್ ಹೋಗೈತೋ ಏನು ಟಿ ಸಿನ ಸುಟ್ಟೈತೋ. ಅದಕ್ಕೆ ಅಂಥೇಳಿ ದ್ರಾಕ್ಷಿಗೆ ಒಂದು ಸಪ್ರೇಟ್ ಮಾಡ್ಕೊಂಡ್ಬಿಟ್ಟು ನಾವು ಹಿಂಗೆ ಆಗತೈತಿ ಅಂತ ಗೊತ್ತಿದ್ದ ಮನೆ ಮುಂದೆ ಐತಿಲ್ಲ. ದ್ರಾಕ್ಷಿಗಂತೂ ಬೇಕೇ ಬೇಕು ರೀ. ಯಾವಾಗ ದ್ರಾಕ್ಷಿಗೆ ತಪ್ಸಕ್ಕೆ ಬರಲ್ಲ ಒಟ್ಟು ನೀರು ಎಲ್ಲಿದಾದ್ರೂ ತಂದು ಜನ್ರೇಟ್ರ್ ಹಚ್ಚಿ ಕೆರೆಯಿಂದ ರೀ ಮೋಟ್ರ್ ಚಾಲು ಮಾಡ್ಕೋಬೇಕು ದ್ರಾಕ್ಷಿಗೆ. ದ್ರಾಕ್ಷಿಗೆ ನಡೀದಿಲ್ಲ ಹಂಗೆಲ್ಲ. ಇಲ್ಲಾಂದ್ರೆ ವರ್ಷದೊಂದು ಮಾಲು ಇರ್ತೈತೆ ರೀ, ಒಂದು ಲಕ್ಷಾಂತರ ರೂಪಾಯಿ ಹಾಕಿರ್ತೀವಿ ಅವಕ್ಕೆ ಖರ್ಚು, ಅವೆಲ್ಲ ಮತ್ತೆ ಹೋಗ್ಬಿಡ್ತಾವೆ. ಆಮ್ಯಾಗ ಕುಂಡ್ರದಾಗ್ತದೆ ಬರೀ ಸಾಲ, ರೈತನ ಸಾಲನ ಬರೀ ಸಾಲ. ಯಾಕೆ ಹಿಂಗೆ ರೇಟ್ ಸಿಗೋದಿಲ್ಲ ಏನಿಲ್ಲ. ಮತ್ತು ಹಿಂಗೆ ಲೈಟ್ ಅದು ಕಾಡಿದು ಮಳೆ ಯಾವಾಗ ಬರ್ತೈತಿ ಏನು ಗೊತ್ತಿಲ್ಲ. ಸದು ಫ್ಲವರಿಂಗ್ ಐತಿ, ಕ್ಲೈಮೇಟ್ ಚಲೋ ಐತಿ, ಹತ್ತು ದಿನ ಕಾಯ್ಬೇಕು. ಒಂದೇ ಏನರ ಮಳೆ ಹೊಡಿತಂದ್ರೆ ಹೋತು ನಮ್ಮ ದ್ರಾಕ್ಷಿನ ಫುಲ್ ನುಕ್ಸಾನ್. ಒಂದೂವರೆ ಲಕ್ಷ ರೂಪಾಯಿ ದೇಣಿ ಔಷಧ ಎಲ್ಲ ಕೊಟ್ಟು ಮಾತ್ರ ದೇಣಿನ ಆತೈತಿ ಎಲ್ಲ. ಕಬ್ಬು ನೋಡಿದ್ರೆ ಅದಕ್ಕೂ ಸರಿ ಹಂಗೆ ಬೆಲೆ ಇಲ್ಲ. ಮೂರು ಸಾವಿರದ ಮುನ್ನೂರು ಅಂದರು ಹ್ಞೂ ಅಂತಾರೆ, ಒಬ್ರು ಇಲ್ಲ ಅಂತಾರೆ. ನಾ ಏನೇನು ಮಾಡ್ತಾರೆ. ನೀರು ಹಾಸೋದಿತ್ತು, ಇನ್ನೇನಿಲ್ಲ ರೀ. ಹೊಂಡದ ತಿರ್ಕೊಂಡು ಬರೋದು, ನಾ ಅದನ್ನ ಸ್ಟಾಕ್ ಮಾಡೋದು ರಾತ್ರಿ ಬೋರಿಂದು ಎರಡು ಬೋರಿಂದು ಅಲ್ಲೇ ತಿರ್ಕೊಂಡು ಬರೋದು. ಇದೇನು ಟಿ ಸಿ ಸುದ್ದ ಕಾಣೋದಿಲ್ಲ ನಮ್ಗೆ ಅನ್ಸ್ಮಟ್ಟಿ. ಹ್ಞೂ ಇನ್ನು ತೊಗೊಂಡು ನಡ್ರಿ ಮನೆಗೆ. ಮನೆಗೆ ತೊಗೊಂಡು ನೋಡೋದು ಎಮ್ಗಳಿಗೆ ಮೇವು ಹಾಕಿ ನೀರು ಕುಡಿಸಿ ಮತ್ತು ಮುಂದಿನ ಮತ್ತೇನ್ರಿ ಕೆಲಸ ಅದ ನೋಡಿ. ಮನೆಗೆ ಹೋಗಿ ದನಗಳಿಗೆ ಮೇವು ನೀರು ಮಾಡ್ಬೇಕಂದಿದ್ನಿ, ಮತ್ತು ಸುಮ್ಮ ಯಾಕೆ ನಾಳೆ ಆಗೋದು ಹೇಳಿ ಇವತ್ತು ಎಲ್ಲ ಮಡಿ ಕಟ್ಕೊಂಡು ಬಿಟ್ಟನ್ರಿ ದಾಂಡಿ ದಾಂಡಿ. ನೋಡ್ಬೋದು ನೀವು ಇಲ್ಲಿ ಅಟ್ಟ ದಾಂಡಿ ದಾಂಡಿ ಮಡಿ ಕಟ್ಕೊಂಡು. ಇದೇನು ಸಾಲು ಕೊರ್ದನ್ಲ ಹಿಂಗೆ. ಇಲ್ಲಿ ಆನಿ ಮೇವು ಹಸ್ತ, ಆನಿ ಮೇವು ಅಂದ್ರೆ ಇಲ್ಲಿ ಮಗ್ಲು ಐತಿ ನೋಡ್ರಿ, ಅದು ಮೇವು ದನಗಳು ತಿನ್ನೋದು. ಇದೇ ಥರ ಹಸ್ತನು, ಇದು ಹತ್ತಲ್ಲ, ಇದೊಂದು ಸ್ವಲ್ಪ ಹಿಂಗೈತಿ. ಇದಕ್ಕೆ ಚಲೋ ಒಂದು ಐತಿ, ತೆಳಗೈತೆ ಅಲ್ಲಿ ತೆಳಗಿನ ಪ್ಲಾಟ್ದಾಗ ಅಂತಂದು ಹಸ್ತ.
ಇದು ರಾಗುಲ್ ನೋಡ್ರಿ, ಹಂಗೆ ಹಿಂಗೆ ಅಳಗಾಡ್ತೈತಿ. ಇದ್ರಲ್ಲೇನ ಇದೆಲ್ಲ ಮಾಡೀನಿ. ಮ್ಯಾಗ ಅಟ್ ಕಟ್ಟಿನತ್ತ, ಮ್ಯಾಗೂ ಕಟ್ಟಿನ ಅಂತ ಪೂರ ಅದನ್ನು ತೋರಿಸ್ತಾನೆ ಗಪ್ ನಿಮ್ಗೆ ಹೆಂಗೆ ಕಟ್ಟಿನ ಅಂತ ಹೇಳತ್ತಿರತ್ತೆ ಕಾಮರ್ದಾಗ ತೋರಿಸ್ತಾನೆ. ಅದ ಏನು ಹೇಳಿದ್ದೆ ಅಲ್ಲಿ ಒಬ್ಬಿತ್ತು ಈ ಕಡೆ ಹಾಕ್ಬೇಕಂತೇಳಿ ಇದೆಲ್ಲ ಒಪ್ಪಿ ಹಾಕಿನಿ. ದೊಡ್ಡ ಮನೆ ಆಗೈತೆ ಅದು. ಈ ಕಡೆ ದೊಡ್ಡ ಸೈಡ್ ಕಟ್ಕೊಂಡಿನಿ. ಇದು ಮುಂದೆ ಹೋಗಿ ಪೂರ ಈ ಕಡೆದು ಹಚ್ಕೊಂಡು ಈ ಕಡೆ ಈ ಕಡೆ ಹಚ್ಕೊಂಡು ಪೂರ ಕಟ್ಕೊಂಡು ಇನ್ನೇನೆಲ್ಲ ಟಿ ಸಿ ಒಂದು ರಿಪೇರಿ ಆಯ್ತಂದ್ರೆ ನೀರು ಬಿಟ್ಟು ಬಿಡೋದು. ನಾನು ನೋಡ್ಕೊತ ಭಾಳ ಲೇಟಾಗಿ ಅನ್ಕೋತಂದ್ರೆ ಮ್ಯಾಗಿಂದ ಹೊಂಡದ ಮೋಟ್ರ್ ಚಾಲು ಮಾಡಿ ಹಾಸ್ಬಿಡೋದು ಒಂದು ನೀರು. ಕಡ್ಲಿಗೆ ಭಾಳ ಆದ್ರೆ ಮೂರು ನೀರು ಅಂದಾರೆ, ನೋಡೋಣ ಎಷ್ಟು ಆತೈತಿ. ಒಟ್ಟು ಮೂರು ನೀರಿನ್ಯಾಗ ಬರ್ತೈತಿ. ಅದು ಗೋಧಿನ ಭಾಳ ಆತೈತಿ, ಗೋಧಿನ ಭಾಳ ನೀರು ಹಾಸ್ಕೊತೈತಿ ಅಂತಂದಾರೆ. ಒಟ್ಟು ಹಾಸಬೇಕಲ್ಲ ಬೆಳೆ ಬರ್ಬೇಕಂದ್ರೆ. ಆಯ್ತು.